ಪ್ರಜೆಪಿಸುವ ಮುಂದೆ ಎಲ್ಲ ತೀರ್ಮಾನ ಮಾಡಿ ಸಂಘಟನೆ ಬಂದಾಗ ನಾವು ಇದನ್ನ ಸ್ಟಾರ್ಟ್ ಮಾಡಿದ್ವಿ ಅದೀಗ ನಿರಂತರ ನಡೀತಾ ಇದೆ ಎಲ್ಲ ರೈತರು ಸಹ ನಮ್ಗೆ ಪ್ರೋತ್ಸಾಹ ಇದ್ದಾರೆ ಅದನ್ನ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ಮುಂದಿನ ಕಾರ್ಯಕ್ರಮ ಮುಂದೆ ನಮ್ಮ ಮುಂದೆ ಇರೋದು ಏನಂದ್ರೆ ಮುಂದಿನ ದಿನಗಳಲ್ಲಿ ಏನ್ ನಮ್ಮ ಸದ್ಯದ ಏನ್ ಗೊಬ್ಬರ ಮಾಡಲಿಕ್ಕೆ ಮಾಡಲಿಕ್ಕೆ ಅವರೊಂದು ತರಬೇತಿ ಪಡಿಬೇಕು ಆ ತರಬೇತಿನ ಸಹ ಅವ್ರು ಪಡೆದಿದ್ದಾರೆ ಆ ತರಬೇತಿ ಗೊಬ್ಬರ ಸಂಜೆ ಮಾರಕ್ಕಾಗಲ್ಲ ತಂದು ಈಗ ಅಂಗಡಿ ಮಾಡೋಕ್ಕಾಗಲ್ಲ ಅದಕ್ಕೆ ತರಬೇತಿ ಅದು ಕಟ್ಟಕೊಂಡು ಇರ್ತವೆ ಅದು ಕಂಡೀಷನ್ಸ್ ಇರ್ತವೆ ನಮ್ಮ ಸಂಗೇಟಿಗಳು ಈ ಒಂದು ವಿಚಾರವನ್ನ ನಮ್ಮ ಸರ್ವೆ ಮಂಡಳಿ ಮುಂದೆ ತಂದಾಗ ನಾವು ಅವಕಾಶ ಕೊಟ್ಟು ಆ ತರಬೇತಿ ಕೊಡಲಿಕ್ಕೆ ಕಳಿಸಿದ್ವಿ ಅವ್ರೀಗ ಆ ತರಬೇತಿ ಸಂಪೂರ್ಣ ಪಡ್ಕೊಂಡಿದ್ದಾರೆ ಅವ್ರಿಗೆ ಒಂದು ಲೈಸೆನ್ಸ್ ಸಹ ಈಗ ಸಿಗೋ ಹತ್ತದಿದೆ ಆ ಲೈಸೆನ್ಸ್ ಸಿಗದೆ ಮಾತ್ರ ನಾವು ಗೊಬ್ಬರ ಕೊಡ್ಬೋದು ಈಗ ಗೊಬ್ಬರ ಕೊಡ್ಬೇಕು ಅಂತಂದ್ರೆ ಅದೆಲ್ಲ ಮುಂದಿದೆ ಅವರು ತರಬೇತಿ ಮುಖ ಬಂದಿದ್ದಾರೆ ಈಗ ತರಬೇತಿ ಪುಸ್ತಕ ಮೇಲೆ ಗೊಬ್ಬರ ನಾವು ಈಗ ಸ್ಟಾರ್ಟ್ ಮಾಡ್ತೀವಿ ಅದಕ್ಕೆ ಏನಾಗಿದೆ ಅಂತಂದ್ರೆ ಆ ಗೊಬ್ಬರ ಮಾಡಬೇಕು ಇಲ್ಲಿ ಅಂತಂದ್ರೆ ಕೆಲವೊಂದು ಕಂಡೀಷನ್ಸ್ ಇದೆ

ಸತತವಾಗಿ ಯಾವುದೇ ಲೋಪ ದೋಷಗಳಿಲ್ಲದೆ ಯಾವುದೇ ಒಂದು ಅಕ್ರಮ ನಡೆದಲ್ಲಿ ಚೆನ್ನಾಗಿ ನಡೆದುಕೊಂಡು ಬಂದಿದೆ ಎಲ್ಲ ನಿಮ್ಮ ಗುರುವಿನ ಆಶೀರ್ವಾದದಿಂದ ಎಲ್ಲ ನಿಮ್ಮ ಮಾಜಿ ಅಧ್ಯಕ್ಷಗಳು ಉಪಾಧ್ಯಕ್ಷರು ಒಂದು ನೆರವಿನಿಂದ ಆ ಸಂಘನ ಈಗೇನು ಸೀಟು ಸ್ವಲ್ಪ ಶೋರೂಮ್ ಸ್ಟಾರ್ಟ್ ಆಗಿದೆ ಅಕ್ಕಿ ಸ್ವಲ್ಪ ಎಲ್ಲ ಹಾಳಾಗ್ತಾ ಇದೆ ಏನ್ ದವಸ ಸ್ವಲ್ಪ ಆ ನೀರು ಓಲ್ ಆಗಿದೆ ಯಾಕಂದ್ರೆ ಅದು ನಲವತ್ತು ವರ್ಷ ಬಿಲ್ಡಿಂಗ್ ಆಯ್ತಲ್ಲ ಅದರಿಂದ ಆ ಸೀಟನ್ನು ಅನ್ನ ಚೇಂಜ್ ಮಾಡ್ಬೇಕು ಅಂತ ನಮ್ಮ ಆಡಳಿತ ಮಂಡಳಿ ತೀರ್ಮಾನ ಮಾಡಿ ನಾವೆಲ್ಲ ಒಂದು ಸೀಟು ಈಗ ಕಟ್ಟಡ ಮುಟ್ಟಕ್ಕಾಗಲ್ಲ ಕಟ್ಟಡ ಮುಟ್ಬೇಕು ಅಂದ್ರೆ ಅದಕ್ಕೆ ಬಹಳಷ್ಟು ದುಡ್ಡು ಬೇಕು ಅದೇ ಹ ಅದೇ ಇಪ್ಪತ್ತೈದು ಲಕ್ಷವರೆಗೂ ಮೂವತ್ತು ಸೇಬೇಕಂದ್ರೆ ಈಗ ಓಡಾಕ್ ಕೊಟ್ಟು ಅಂತಂದ್ರೆ ಅದೇ ಅಂತ ಹೇಳಿ ನಾವು ಸಂಗತಿ ಮಾಡಿ ಸೀಟು ಅಂದ್ರೆ ಸೀಟ್ ಮಾದಕ ಕೆಲವು ದಾನಿಗಳೆಲ್ಲ ಮೀಟ್ ಮಾಡಿದ್ವಿ ನಾವು ಅವರೆಲ್ಲ ಒಪ್ಕೊಂಡಿದ್ದಾರೆ ಆಯ್ತು ಮಾಡಿ ಏನು ಹಳೆ ಸಂಘನ ನೀವು ನಾವು ನಿರ್ವಹಿಸ್ತೀವಿ ನಿಮ್ಗೆಲ್ಲ ಸಪೋರ್ಟ್ ಕೊಡ್ತೀವಿ ಅಂತ ತೀರ್ಮಾನ ಮಾಡಿದ್ರೆ ಅದಕ್ಕೂ ಸಹ ನಾವು ಮುಂದಿನ ದಿನಗಳಲ್ಲಿ ಸಹಿಯಾಗ್ತೀವಿ ಆ ಕೆಲಸವನ್ನ ಮುಗಿಸ್ತೀವಿ ಅಂತ ಈ ಸಭೆ ಮುಂದೆ ಹೇಳ್ತೀವಿ ಇದೇ ರೀತಿ ಅವ್ರು ಏನೋ ಅನಿಸಿಕೆ ಒಂದು ಏನು ಇವತ್ತು ಒಂದು ಸರ್ವೇ ಕೊಟ್ಟರೆ ಆ ನಾವು ತೀರ್ಮಾನ ಮಾಡೋಕ್ಕೆ ನಾವು ಸ್ವೀಕಾರ ಮಾಡೋಕ್ಕೆ ರೆಡಿ ಇದ್ದೀವಿ ಯಾರಾದರೂ ಸರ್ವೇ ಕೊಟ್ಟರೆ ರೆಡಿ ಇದ್ದೀವಿ ನಾವು ನಮ್ಮ ಸಂಘ ಯಾವತ್ತು ರೈತರಾಗಿರೋ ಸಂಘ ಮತ್ತು ಸೊಸೈಟಿನ ಅದರ ಅಭಿವೃದ್ಧಿ ಮಾಡಬೇಕು ಅಂತ ಬಂದಿರೋ ಸಂಘ ನಮ್ಮ ಉದ್ದೇಶ ಒಂದೇ

ತೀರ್ಮಾನ ಮಾಡಿ ಒಂದು ಆಯೋಜನೆ ಮಾಡಿದ್ವಿ ಈ ಒಂದು ವಾರ್ಷಿಕ ಮಾಸದೇಗೆ ನನಗೆ ಭಾರಿ ಖುಷಿ ಆಯ್ತದೆ ಇವತ್ತು ಈಗ ನಮ್ಮ ಆಡಳಿತ ಮಂಡಳಿ ಹೊಸ ಬಂದು ಒಂದು ಆಗಿದೆ ಈ ನಮ್ಮ ಮೊದಲ ಈ ಮಂಡಳಿಯ ಮೊದಲ ವಾರ್ಷಿಕ ಮಾಸದಭೆ ನನಗೆ ಭಾರಿ ಖುಷಿ ಆಯ್ತ ಹಾಗೆ ರೈತರ ಹತ್ತಿರ ಜನ ಇದ್ದರು ಜನ ಜಾಸ್ತಿ ಇದ್ದರು ನಾನು ರೈತ ಬಾಂಧವರು ಅಕ್ಕ ತಂಗಿಯರು ಅಮ್ಮಂದಿರು ಸಹ ಬಂದು ಈ ಕಾರ್ಯಕ್ರಮವನ್ನು ಕಂಡು ಈ ಒಂದು ಕಾರ್ಯಕ್ರಮದಲ್ಲಿ ಕುಲ್ಪಕೊಂಡು ಈ ಕಾರ್ಯಕ್ರಮವನ್ನು ನಾವು ಹೇಳಿದಂತಹ ಏನು ಒಂದು ಬಜೆಟ್ ಆಗಲಿ ಆಯ್ಕೆ ಆಗಲಿ ಅದಕ್ಕೂ ಸಹ ಒಪ್ಪಿ ಈಗ ನಮ್ಮ ಸಂಘದ ಬಗ್ಗೆ ಅಭಿಮಾನ ಇದು ಇಲ್ಲ ನಿಮ್ಮ ಸಂಘ ಬಹಳ ಚೆನ್ನಾಗಿ ನಡೀತಾ ಇದೆ ಇದನ್ನ ಮುಂದುವರಿಸಿ ಅಂತ ಹೇಳಿ ತಾವು ಅನುಮೋದ ಅನುಮೋದನೆ ಕೊಟ್ಟು ಅವರು ಊಟ ಮಾಡ್ಕೊಂಡು ಓಡಾ ಇನ್ನೊಬ್ಬ ವಿಚಾರ ಬಂದಾಗ ಗುಂಪುಗಳಿಗೆ ಎಷ್ಟು ನೀವು ವಾರ್ಷಿಕವಾಗಿ ಸಾಲ ಪ್ರತಿ ಕೊಡ್ತಾ ಇದ್ದೀರಾ ಕೃಷಿಕರ ಬಗ್ಗೆ ಯಾವ ರೀತಿ ಕೊಡ್ತಾ ಇದ್ದೀರಾ ಯಾವ ಮಾನದಂಡ ಒಂದು ಸಾಲ ಕೊಡಬೇಕು ಯಾವ ಮಾನದಂಡ ಕೃಷಿಕರ ಜಮೀನು ಇರಬೇಕು ಎಷ್ಟು ಗುಂಡೆ ಇರಬೇಕು ಅಂತ ಈ ರೀತಿ ಎಲ್ಲ ಅವ್ರು ನಮ್ಮ ಕ್ವಶನ್ ಕೇಳಿದ್ರು ಅದಕ್ಕೆ ನಾವೆಲ್ಲ ಹೇಳಿದೀವಿ ತರ ಇದು ಇದೆ ಈ ತರ ಇದೆ ಈ ತರ ವ್ಯವಸ್ಥೆ ಇದೆ ಕೃಷಿ ಕುಂಪುಳಿಗೆ ಎಷ್ಟು ಸಾಲ ಕೊಡ್ತಾರೆ ಕೃಷಿಕರಿಗೆ ಹಸುಗೆ ಕೊಡಿಗೆಲ್ಲ ಸಾಲ ಕೊಡ್ತಾರೆ ಇದಕ್ಕೆಲ್ಲ ಡಾಕ್ಯುಮೆಂಟ್ ಬೇಕು ಆರ್ ಟಿ ಸಿ ಮೆಟೇಷನ್ ಪಾಣಿ ಮಂಸೂರು ಎಲ್ಲ ಬೇಕು ಇದೆಲ್ಲ ತಗೊಂಡು ನೀವು ಬಂದ್ರೆ ಖಂಡಿತ ನಮ್ಮ ಸಹಾಯ ನಮ್ಮ ಸಹಾಯ ಮಾಡ್ತದೆ ನಾವು ನಿರಂತರ ರೈತರ ಸೇವೆಗೆ ಇದ್ದೀವಿ ವ್ಯವಹಾರ ಇದು ವಿ ಎಸ್ ಎಸ್ ಅಂದ್ರೆ ವ್ಯವಸಾಯ ಸೇವಾ ಸಂಘ ಅಂದ್ರೆ ರೈತರಿಗಾಗಿ ಅಷ್ಟೇ ರೈತರಿಗಾಗಿ ರೈತರಿಗೋಸ್ಕರ ಕೆಲವು ಗೊಂದಲ ಇತ್ತು ಗೊಂದಲ ಪರಿಹಾರ ಮಾಡಿದ್ವಿ ಯಾಕೆಂದ್ರೆ ಯಾರು ಸಹ ಮಾಡಿಲ್ಲ ಮಾಡಿದ ಅವ್ರು ವೈಯಕ್ತಿಕವಾಗಿ ಹಾಕೊಂಡೋಗಿದ್ದಾರೆ ಠೇವಣಿನ ಏನ್ ನಾವು ನೋಡಿ ಈಗ ಹೊಸ ಸಂಘ ಮೇಲೆ ನಾವು ಡಿಪಾಸಿಟ್ ಇಟ್ಟಿದ್ವು ಎಲೆಕ್ಷನ್ ಡಿಪಾಸಿಟ್ ಹಣ್ಣು ತಗೊಂಡಿಲ್ಲ ಇವತ್ತು ಸಂಘಲ್ಲ ಅಲ್ಲಿ ಬಿಟ್ಟಿದ್ವಿ ಆ ರೀತಿ ಯಾವ್ದು ದುರುಪಯೋಗ ಆಗಿಲ್ಲ ಅಲ್ಲಿ ಕೆಲವರಿಗೆಲ್ಲ ಮಾಹಿತಿ ಕೊಡ್ತೀವಿ ಕ್ಲಿಯರ್ ಮಾಡಿದೀವಿ ಇವರ ಈ ವರ್ಷದಲ್ಲಿ ಒಂದ್ ಲಕ್ಷದ ಹದಿನೈದು ಸಾವಿರ ಚಿಲ್ಲರೆ ಈ ವರ್ಷದ್ದು ಉಳಿತಾಯ ಏನು ಹೊಸದು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಬಜೆಟ್ ಕೇಳಿದ್ರಲ್ಲಿ ಅಲ್ಲಿ ಎಂಬತ್ತೇಳು ಸಾವಿರ ಉಳಿಸಿದ್ವಿ ಉಳಿಸಿ ಈಗ ಮತ್ತೆ ಒಂದು ಲಕ್ಷ ರೂಪಾಯಿ ನಾವು ಬಜೆಟ್ ಅದಕ್ಕೆ ಸರ್ವ ಸದಸ್ಯರು ಸಹ ಅನುಮೋದನೆ ಕೊಟ್ಟಿದ್ದಾರೆ ನಿರ್ದೇಶಕರು ಈ ನಿರ್ದೇಶಕರು ಇವತ್ತು ನೋಡಿದ್ರೆ ಬಹಳ ಸಂತೋಷ ಆಯ್ತು ಇವತ್ತು ಯಾವತ್ತು ಮಾಡಿದಂತ ಒಂದು ಮಹಾಸಭೆ ಸರ್ವಸರ ಸಭೆ ಇಪ್ಪತ್ತು ವರ್ಷದಿಂದ ನಾವು ನೋಡಿರಲಿಲ್ಲ ಈ ಒಂದು ವೇದಿಕೆ ಈ ಒಂದು ಜನ ಅವರು ಬಂದು ಬಂದು ನೋಡಿ ಅವರೆಲ್ಲ ಸೈನ್ ಹಾಕಿ ಇಲ್ಲ ನಾವೆಲ್ಲ ಹೋಗ್ಲೇಬೇಕು ಅವ್ರು ಸೈನ್ ಹಾಕ್ಲೇಬೇಕು ಸೈನ್ ಹಾಕ್ಲಿಲ್ಲ ಅಂದ್ರೆ ಎರಡು ಸೈನ್ ಜನರ ಬಡಿ ಬರಲಿಲ್ಲ ಅಂದ್ರೆ ಅವರು ಓಟ್ ಇರೋದಿರೋಲ್ಲ ಅವರಿಗೆ ಓಟ್ ಅವ್ರಿಗೆ ಬಂದು ಎರಡು ಜನರ ಬಡಿ ಬಂದು ಸೈನ್ ಹಾಕ್ಬೇಕು ಆ ರೀತಿ ಎಲ್ಲ ನಾವೆಲ್ಲ ತಿಳುವಳಿಕೆ ಹೇಳಿದ್ದು ಅವ್ರಿಗೆಲ್ಲ ಬಂದು ತಾವು ದಯಮಾಡಿ ಎಲ್ಲ ರೈತರು ಬಂದವರು ಯಾರು ಲೋನ್ ತಾಂಡಿದರೆ ಅವರೆಲ್ಲ ಬಂದು ತಾವು ದಯಮಾಡಿ ಬಂದು ಸಹಿ ಹಾಕಬೇಕು ಅಂತ ಹೇಳಿದ್ರೆ ಅದರಲ್ಲೂ ಸಹಿ ಹಾಕೊಂಡಿದ್ದಾರೆ ಲೋನ್ ಹೊಸ ಲೋನ್ ಮುಂದೆ ಒಂದು ಲಕ್ಷದ ಇತ್ತು ಡಿಸ್ಟ್ರಿಬ್ಯೂಟ್ ಮಾಡಿದ್ದು ಈ ಸತಿ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಲವತ್ತೆರಡು ಲಕ್ಷ ಲೋನ್ ಕೊಟ್ಟಿದ್ದೀವಿ ಇನ್ನು ಮುಂದೆ ಇನ್ನೂ ಯಾರನ್ನ ಬಂದು ನಮ್ಮ ಲೋನ್ ಬೇಕು ಅಂತ ಹೇಳಿದಾಗ ಇನ್ನು ಜಾಸ್ತಿ ಕೊಡೋಕೆ ತಯಾರಿದ್ದೀವಿ ಮೂರು ಕೋಟಿ ನಾಲ್ಕು ಕೋಟಿ ಕೊಡೋರು ನಡೀತೀವಿ ಯಾಕೆಂದ್ರೆ ಯಾಕೆ ಬಗ್ಗೆ ಇಲ್ಲ ಅಂದ್ರೆ ಜನ ಇಲ್ಲಿ ಏನಾಗಿದೆ ಅಂದ್ರೆ ಕೆಲವರು ಕೆಲವರು ಇದಾಗ್ಬಿಟ್ಟರೆ ಯಾರೋ ಜನ ಜಮೀನು ಮಾಡ್ಕೊಂಡ್ಬಿಟ್ಟಾರೆ ಕೆಲವರೆಲ್ಲ ಅಕ್ವೇರ್ ಆಗಿಬಿಟ್ಟಿದೆ ಕೆಲವರು ಜಮೀನ್ ಕಮ್ಮಿ ಇದೆ ಒಂದ್ ಎಕರೆ ಎರಡು ಎಕರೆ ಕಮ್ಮಿ ಎರಡು ಎಕರೆ ಇದ್ರೆ ಒಂದ್ ಎರಡ್ ಲಕ್ಷ ಕೊಡ್ತೀವಿ ನಾವು ಒಂದ್ ಎಕರೆ ಇದ್ರೆ ಒಂದ್ ಬರುತ್ತೆ ಒಂದ್ ಒಂದು ಲಕ್ಷ ಬರುತ್ತೆ ಅವ್ರು ಬೋರ್ ಅಲ್ಲಿ ಕೇಳ್ತಾರೆ ಈಗ ಎರಡು ಲಕ್ಷ ಇದ್ರೆ ಎರಡು ಲಕ್ಷ ಕೊಡ್ತೀವಿ ಎರಡು ಲಕ್ಷ ಬಂದು ಇನ್ಸ್ಪೆಕ್ಷನ್ ಮಾಡ್ತಾರೆ ಯಾರು ನಮ್ಮ ಡಿಸಿಸಿ ಬ್ಯಾಂಕ್ನವರು ಇವರು ಬೋರ್ವೆಲ್ ಇದೆಯಾ ಇಲ್ವಾ ಬಂದು ನೋಡ್ತಾರೆ ಬಂದು ನೋಡಿದ್ರೆ ಇದ್ರೆ ಖಂಡಿತ ಎರಡು ಲಕ್ಷ ಆ ಎರಡು ಲಕ್ಷ ಏನು ಅಂತ ವಿತೌಟ್ ಬಡ್ಡಿ ಏನೋ ಒಂದು ರೂಪಾಯಿ ಇಂಟ್ರೆಸ್ಟ್ ಇಲ್ಲ ಜೀರೋ ಪರ್ಸೆಂಟ್ ಬಡ್ಡಿ ಕೊಡ್ತಾರೆ ಒಂದ್ಸತಿ ರಿನ್ಯೂಲ್ ಮಾಡ್ತಾರೆ ಅದೇ ರೀತಿ ಎಲ್ಲ ಹೆಚ್ಚಿನ ರೈತ ಬಾಂಧವರು ಇದನ್ನು ಉಪಯೋಗ ಮಾಡ್ಕೋಬೇಕು ಅಂತ ಹೇಳಿ ನನ್ನ ಮನವಿ ನಮ್ಮ ಶ್ರೀನಿವಾಸ ಕಲಸಂಘದಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಆಗಿ ಕೆಲಸ ಮಾಡ್ತಾಯಿದ್ದೀನಿ ನಮ್ಮ ಸಂಘದ ನಿರ್ದೇಶಕರ ಒಂದು ಅನುಮತಿ ಮೇರೆಗೆ ಈ ಸಭೆಯನ್ನು ಏರ್ಪಡಿಸಿದ್ದು ಒಂದು ಸುಸೂತ್ರವಾಗಿ ನಡೀತು ಮುಂದೆ ಇದೇ ರೀತಿ ನಿರ್ವಹಿಸುತ್ತ ನಡೆಸ್ಕೊಂಡೋಗಿ ಇನ್ನೂ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಜನಾಭರಣ ಮಾಡಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಲ ವಿತರಣೆ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ನಿಮ್ಮ ಮುಂದಾಳದಲ್ಲಿ ಇವತ್ತು ತುಂಬ ನಾವು ಎಲ್ಲ ವಾಟ್ಸಪ್ ಗ್ರೂಪು ಆಹ್ವಾನ ಪತ್ರಿಕೆ ಎಲ್ಲ ಕೊಟ್ಟು ಜನಗಳು ಬರೋಕ್ಕೆ ಹೇಳಿ ಬರಲೇಬೇಕು ಇದ್ದರೆ ಇದಾಗುತ್ತೆ ವೋಟಿಂಗ್ ಪವರ್ ಬರೋಲ್ಲ ಮತ್ತು ಸಂಘದ ಪರವಾಗಿ ತಿಳ್ಕೊಳಕ್ಕೆ ಆಸಕ್ತಿ ಬೇಕು ನಮಗೆಲ್ಲ ಹೇಳಿ ವಿಚಾರ ತಿಳಿಸ್ತು ಎಲ್ಲ ಜನ ಬಂದಿದ್ದಾರೆ ಓಕೆ